ಭಾರತೀಯ ಸಂವಿಧಾನ ನಿರ್ಮಾತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ವಿವಿಧ ದಲಿತ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಶೋಷಿತ ಸಮುದಾಯಗಳ ಐಕ್ಯತಾ ದಿನ ಹಾಗೂ ಸಂಗೀತ ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ಪೌರಾಡಳಿತ ಹಾಗೂ ಹಜ್ ಸಚಿವ RahimKhan ಮಾತನಾಡಿ, ಭಾರತದಲ್ಲಿರುವಂತಹ ಕೋರ್ಟ್, ಕಚೇರಿ, ಪೊಲೀಸ್ ಠಾಣೆ, ಆಸ್ಪತ್ರೆ ಇವೆಲ್ಲವೂ ಬಾಬಾ ಸಾಹೇಬ್ರ ಕೊಡುಗೆ. ಅವರು ಸಂವಿಧಾನ ಬರೆಯುವ ಪೂರ್ವದಲ್ಲಿ ರಾಜನ ಮಗ ರಾಜನಾಗುವ ಪದ್ಧತಿ ಇತ್ತು. ಆದರೆ ಅವರು ಸಂವಿಧಾನವನ್ನ ಬರೆದ ನಂತರ ಒಬ್ಬ ಸಾಮಾನ್ಯ ಬಡವನ ಮಗವೂ ಸಹ ದೇಶದ ದೊಡ್ಡ ದೊಡ್ಡ ಹುದ್ದೆಯನ್ನ ಏರುವಂತಾಯಿತು. ದೇಶದ ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳನ್ನ ನೀಡಿದ್ದು ನಮ್ಮ ಸಂವಿಧಾನ. ಬಾಬಾ ಸಾಹೇಬರು ಸಂವಿಧಾನವನ್ನ ಕೇವಲ ಒಂದು ಸಮಾಜಕ್ಕೆ ನೀಡಿಲ್ಲ, ಭಾರತದಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕನಿಗೂ ಆತ ಬದುಕುವ ಹಕ್ಕನ್ನ ನೀಡಿದ್ದಾರೆ. ಆದರೆ ಇಂದು ಕೆಲವು ಜನರು ಆ ಸಂವಿಧಾನವನ್ನ ಬದಲಾಯಿಸಲು ಹೊರಟಿದ್ದಾರೆ. ದುರ್ದೈವ, ನಾನು ಬದುಕಿರುವವರೆಗೆ ಜಾತಿ ಧರ್ಮಗಳ ಮಧ್ಯೆ ಜಗಳ ಹಚ್ಚುವ ಕೆಲಸ ಮಾಡುವುದಿಲ್ಲ ಅಂತ ವಾಗ್ದಾನವನ್ನ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಸಂಸದ ಸಾಗರ್ ಖಂಡ್ರೆ, ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ, ಮಾಜಿ ಸಚಿವ ಬಂಡೆಪ್ಪ ಖಾಶೆಂಪೂರ್, ಪರಿಷತ್ ಸದಸ್ಯ ಎಂಜಿ ಮೂಳೆ, ರಾಜ್ಯ ಮೀನುಗಾರಿಕೆ ನಿಗಮದ ಅಧ್ಯಕ್ಷೆ ಮಾಲಾ ಬಿ ನಾರಾಯಣರಾವ್, ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಬಸವರಾಜ್ ಜಾಬ್ ಶೆಟ್ಟಿ, ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ನಗರಸಭಾ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಇನ್ನಿತರರು ಭಾಗಿಯಾಗಿದ್ದರು.
दूसरे हर नौदगेरी है, हर जगह पच्चीस पच्चीस लाख पचास लाख भवन नए बनाना या उसको इम्प्रूवमेंट करने के लिए। और इस बार भी फिर पांच करोड़ रुपए दिया हूं मैं आपके शाहगंज के भवन को डिमोलिश करके नया बनाने के लिए उसको चार करोड़ रुपए का प्लान रख के दो करोड़ रुपए रिलीज किया हूं नया यहीं पे बाजू, उसका काम एक महीने दो महीने में काम चालू हो जाता है। और चौक के लिए भी कुछ किया हूं, टोटल पांच करोड़ रुपए बीदर में ओनली भवन को इम्प्रूवमेंट करने के लिए। और दूसरे हर हर इसमें किए हैं। हम भी इंसान हैं, हमसे भी कुछ गलती होती है तो आप माफ करो और हमको अच्छा सा सपोर्ट करो। हमारी नीयत एक ही है कि हम बीदर में जब तक है ईमानदारी से, मैं बाबा साहब के वेदिके पे बोल रहा हूं, कसम खा के बोल रहा हूं, जब तक जिंदा हूं ईमानदारी से किसी को धोखा नहीं दूंगा, किसी को तकलीफ नहीं दूंगा, कोई जात पात नहीं करूंगा। तो ईच नीच गरीब छोटा बच्चा ऐसा कभी कभी नहीं करूंगा। जिस दिन भी करूंगा उस दिन पॉलिटिक्स छोड़ दूंगा। ये चीज मेरे से नहीं होती है। इतना बोलते हुए मैं सभी को बहुत हाँ हाँ ಜೈ ಭೀಮ್. ಇವತ್ತು ಆರು ಡಿ ಸಿಕ್ಸ್ ಡಿಸೆಂಬರ್ ನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕಾರ್ಯಕ್ರಮ ಇಟ್ಟಿದ್ರು. ಪಾಸ್ವಾನ್ ಅವರು, ಅನಿಲ್ ಅವರು, ಫುಲ್ ಎಲ್ಲ ಸಂಘಟನೆ ಅವರು. ಈ ಕಾರ್ಯಕ್ರಮದಲ್ಲಿ ನಮ್ಮ ಎಂ ಪಿ ಸಾಗರ್ ಅವರಿದ್ದರು, ನಮ್ಮ ಬಂಡಪ್ಪ ಸಾಹೇಬ್ರಿದ್ದರು, ಮತ್ತು ಶಾಲೇಂದರ್ ಇದ್ದರು ಎಮ್ ಎಲ್ ಎ, ಮತ್ತು ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷ ಮತ್ತು ಮುನ್ಸಿಪಾಲ್ಟಿ ಕೌನ್ಸಿಲರ್ ಯೂಸುಫ್ ಪಲ್ವಾನ್, ಆ ಥರ ಸುಮಾರು ಅಮೃತ್ ಚಿಮ್ಕೋಡ್ ಸಾಹೇಬರು, ಸುಮಾರು ಜನ ಈ ಕಾರ್ಯಕ್ರಮದಲ್ಲಿದ್ದರು. ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಆದಿ- ಆಗಿದೆ. ಯಾಕಂದರೆ ಎಲ್ಲರೂ ಬಾಬಾ ಸಾಹೇಬ್ ಇದ್ದಿಲ್ಲ ಅಂದರೂ ಸಂವಿಧಾನ ಆಗ್ತಿದ್ದಿಲ್ಲ. ಆ ಸಂವಿಧಾನದಲ್ಲೇ ಇಷ್ಟು ನಮ್ಮ ಭಾರತ ದೇಶನಲ್ಲಿ ಇಡೀ ಎಪ್ಪತ್ತೈದು ವರ್ಷದಿಂದ ಈ ಸ್ಥಾನಕ್ಕೆ ಬಂದಿದೆ. ಇಡೀ ವಿಶ್ವನಲ್ಲಿ ಐದನೇ ಸ್ಥಾನ, ಆರನೇ ಸ್ಥಾನ ಪೊಸಿಷನ್ ಬಂದಿದೆ. ಇದು ಸಂವಿಧಾನದಿಂದ ಬಂದಿದೆ. ಯಾಕಂದರೆ ಇಂಡಿಪೆಂಡೆನ್ಸ್ ಆದಾಗ ನಮ್ಮ ದೇಶದಲ್ಲಿ ಯಾವುದು ಎಲೆಕ್ಟ್ರಿಸಿಟಿ ಇದ್ದಿಲ್ಲ, ಸರಿಯಾಗಿ ಊಟ, ಅಗ್ರಿಕಲ್ಚರ್ ಇದ್ದಿಲ್ಲ, ಎಜುಕೇಷನ್ ಇದ್ದಿಲ್ಲ, ಹಾಸ್ಪಿಟಲ್ ಇದ್ದಿಲ್ಲ. ಮತ್ತು ಇಷ್ಟು ಕಾಸ್ಟ್, ಸಾವಿರಾರು ಕಾಸ್ಟ್, ಎಲ್ಲರಿಗೂ ಈಕ್ವಾಲಿಟಿ ಕೊಡ್ಬೇಕು, ಎಲ್ಲ ಡೆವಲಪ್ಮೆಂಟ್ ಮಾಡ್ಬೇಕು, ಎಲ್ಲರಿಗೆ ಇನ್ಸಾಫ್ ಕೊಡ್ಬೇಕು. ಆ ಥರ ಸಂವಿಧಾನ ಬ ಆ ಕಷ್ಟ ಟೈಮು ಬಾಬಾ ಸಾಹೇಬ್ಗೆ ಜಿಮ್ಮೆದಾರಿ ಕೊಟ್ಟಿದ್ದರು. ಆ ಜಿಮ್ಮೆದಾರಿ ಒಳ್ಳೆ ರೀತಿಯಿಂದ ನಿಭಾಯಿಸಿ ಇವತ್ತು ಸಂವಿಧಾನ ಬರೆದಿದ್ದಾರೆ.
ಸರ್, ನೀವು ಭಾಷಣ ಮಾಡ್ಬೇಕಾದ್ರೆ ಹೇಳಿದ್ರಿ, ನನ್ನ ಜೀವನ ಇರೋವರೆಗೂ ನನ್ನ ಜಾತಿ ಧರ್ಮಗಳ ಮಧ್ಯೆ ಜಗಳ ಹಚ್ಚೋ ಕೆಲಸ ಮಾಡಲ್ಲ, ಅಂತ ದಿನ ನಾನು ರಾಜಕೀಯ ಬಿಡ್ತೇನೆ ಅಂತ.
ಹ್ಮ್ ಹ್ಮ್.
ಏನು ಅರ್ಥ ಸರ್ ಅದು? ಯಾವ ಕಾರಣ?
ಇಲ್ಲ, ಸುಮಾರು ಜನ ಪಾಲಿಟಿಷಿಯನ್ ಬರೇ ಎಲೆಕ್ಷನ್ ಬಂದಾಗ ಜಾತಿ, ಧರ್ಮ, ದುಡ್ಡು ಆ ಥರ ಮಾಡ್ತಾರೆ. ಇಪ್ಪತ್ತು ವರ್ಷದಿಂದ ಬೀದರ್ನಲ್ಲಿ ಯಾವಾಗಲಿಂದ ನಾನು ಎಮ್ ಎಲ್ ಎ ಇದ್ದೀನಿ, ಇಲ್ಲಿ ಯಾವಾಗೂ ಜಾತಿ, ಧರ್ಮ, ಬಡವರು, ಚಿಕ್ಕವರು ಯಾವಾಗಲೂ ಈ ಥರ ಮಾತೇ ಬಂದಿಲ್ಲ.
ನೋಡಿ, ನಿಮ್ಮ ಸರ್ಕಾರದ ಘೋಷವಾಕ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಕಾಪಾಡ.
ಆ ಹಾಂ, ಎಸ್.